ನಮಸ್ಕಾರ ಸ್ನೇಹಿತರೆ, goli inside hit YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ನಡೆದಿದೆ. ಒಬ್ಬರಲ್ಲ ಇಬ್ಬರಲ್ಲ, ಉಗ್ರರ ಕೃತ್ಯಕ್ಕೆ ಸತ್ತಿದ್ದು ಬರೋಬ್ಬರಿ 26ಕ್ಕೂ ಹೆಚ್ಚು ಪ್ರವಾಸಿಗರು. ಮತ್ತೊಂದಿಷ್ಟು ಪ್ರವಾಸಿಗರು ಗಾಯಗೊಂಡಿದ್ದಾರೆ. ಅವರನ್ನು ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಗುಂಡಿನ ದಾಳಿಯಲ್ಲಿ ಸತ್ತಿರುವವರ ಪೈಕಿ ಒಬ್ಬರು ಕರ್ನಾಟಕದ ಶಿವಮೊಗ್ಗದವರು ಕೂಡ ಇದ್ದಾರೆ. ಈ ದಾಳಿ ನಡೆಸಿದ್ದು ಬೇರೆ ಯಾರು ಅಲ್ಲ ಸ್ನೇಹಿತರೆ, the resistance front, Lashkar e Taiba ಉಗ್ರ ಸಂಘಟನೆ. ಈ ನಟೋರಿಯಸ್ ಉಗ್ರ ಸಂಘಟನೆ the resistance front ಆಗಿ ಮಾರ್ಪಟ್ಟಿದೆ. ಈ ದುರ್ಘಟನೆ ನಡೆದ ಪ್ರದೇಶದ ವಿಶೇಷತೆ ಏನು? ಮತ್ತೆ ಯಾಕೆ ಉಗ್ರರ ಹಟ್ಟಹಾಸ ಶುರು ಆಗಿದೆ ನೋಡೋಣ ಬನ್ನಿ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಕಳೆದ 20 ವರ್ಷದಲ್ಲೇ ಪ್ರವಾಸಿಗರನ್ನು ಗುರಿಯಾಗಿಸಿಕೊಂಡು ನಡೆದ ಅತಿ ದೊಡ್ಡ ಟೆರರ್ ಅಟ್ಯಾಕ್ ಅಂತ ಇದನ್ನು ಪರಿಗಣಿಸಲಾಗಿದೆ. ಸ್ನೇಹಿತರೆ, ಆರ್ಟಿಕಲ್ 370 ರದ್ದಾದ ನಂತರ ಸೇನೆ ಮತ್ತು ಭಾರತ ದೇಶದ ಸರ್ಕಾರ ತುಂಬಾ ಕಟ್ಟುನಿಟ್ಟಿನ ಕ್ರಮ ಜಾರಿ ಮಾಡುತ್ತೆ. ಜಮ್ಮು ಕಾಶ್ಮೀರದಲ್ಲಿ ನಡೆಯುತ್ತಿದ್ದ ಉಗ್ರರ ದಾಳಿಯ ಪ್ರಮಾಣ ಕೂಡ ಕಮ್ಮಿಯಾಗುತ್ತೆ. ಪ್ರಪಂಚದಲ್ಲೇ ಅತಿ ಹೆಚ್ಚು ಕಲ್ಲು ತೂರಾಟ ನಡೆಯುತ್ತಾ ಇದ್ದದ್ದು ಜಮ್ಮು ಕಾಶ್ಮೀರದಲ್ಲಿ, ಅದು ಕೂಡ ಸಂಪೂರ್ಣವಾಗಿ ಬಂದಾಗುತ್ತೆ. ಜಮ್ಮು ಕಾಶ್ಮೀರದಲ್ಲಿ ರಾತ್ರೋರಾತ್ರಿ ಸೈನಿಕರಿಂದ ಆಪರೇಷನ್ ಸರ್ಪ ಆರಂಭ ಆಗುತ್ತೆ ಮತ್ತು ಆಪರೇಷನ್ ಆಲ್ ಔಟ್ ಕೂಡ ಜಾರಿಗೆ ಬರುತ್ತೆ. ಈ ಆಪರೇಷನ್ಗಳ ಉದ್ದೇಶ ಇಷ್ಟೇ, ಜಮ್ಮು ಕಾಶ್ಮೀರದಲ್ಲಿ ಅಡಗಿ ಕೂತಿರುವ ಉಗ್ರರನ್ನು ಮಟ್ಟ ಹಾಕೋದು. ಕಾಶ್ಮೀರದಲ್ಲಿ ಇದ್ದ ಲೋಕಲ್ ಟೆರರಿಸ್ಟ್ಗಳ ಮಾರಣ ಹೋಮ ಕೂಡ ಆಯ್ತು. ಸಾಕಷ್ಟು ಟೆರರಿಸ್ಟ್ಗಳು ಸರೆಂಡರ್ ಕೂಡ ಆಗ್ತಾರೆ. ನಂತರ ಉದ್ಯೋಗ ಮತ್ತು ಬಿಸ್ನೆಸ್ ಅವಕಾಶಗಳು ಶುರು ಆಗುತ್ತೆ. ಸಾಕಷ್ಟು ವರ್ಷಗಳ ಬಳಿಕ ಜಮ್ಮು ಕಾಶ್ಮೀರ ಟೂರಿಸಂ ಮತ್ತೆ ಆರಂಭ ಆಗುತ್ತೆ. ಟೂರಿಸಂ ರೂಪದಲ್ಲೂ ಕೂಡ ಟೆರರಿಸ್ಟ್ಗಳು ತಮ್ಮ ಕೆಲಸವನ್ನು ಆರಂಭ ಮಾಡ್ತಾರೆ. ಅಂಥವರನ್ನು ಕೂಡ ಹುಡುಕಿ ಹುಡುಕಿ ಹೊಡಿತಾರೆ ನಮ್ಮ ಸೈನಿಕರು. ಇದು ಕಾಶ್ಮೀರದಲ್ಲಿ ಒಂದಿಷ್ಟರ ಮಟ್ಟಿಗೆ ಉಗ್ರ ಕೃತ್ಯಗಳು ಕೂಡ ನಿಲ್ಲುತ್ತೆ. ಯಾವಾಗ ಜಮ್ಮು ಕಾಶ್ಮೀರ ಸೇಫ್ ಆಗೋದಕ್ಕೆ ಶುರುವಾಗುತ್ತೋ ಉಗ್ರ ಸಂಘಟನೆಗಳು ಕೊತ ಕೊತ ಕುದಿಯಲು ಶುರು ಮಾಡ್ತವೆ. ಸ್ನೇಹಿತರೆ, ಇಲ್ಲಿ ಮತ್ತೊಂದು ಮುಖ್ಯವಾದ ವಿಚಾರ ಇದೆ. ಅದೇನಪ್ಪ ಅಂತಂದ್ರೆ, ಜಮ್ಮು ಕಾಶ್ಮೀರ ಮತ್ತು ಆಕ್ರಮಿತ ಕಾಶ್ಮೀರದ ನಡುವೆ ಬೇಲಿ ಹಾಕುವ ಕೆಲಸ ಭಾರತ ದೇಶದ ಸರ್ಕಾರ ಮಾಡಿಲ್ಲ. ಈ ಪ್ರದೇಶದಲ್ಲಿ ತುಂಬಾ ದಟ್ಟವಾದ ಕಾಡಿದೆ, ಕಣಿವೆ ಇದೆ. ಯಾರಾದರೂ ನುಸುಳಿಕೊಂಡು ಬಂದ್ರೆ 75% ಗೊತ್ತಾಗಲ್ಲ. ಇಂಥ ಮಾರ್ಗವನ್ನು ಉಗ್ರರು ನೋಡಿಕೊಂಡಿದ್ದಾರೆ. ಇಂಥ ಪ್ರದೇಶಗಳಲ್ಲಿ ನ್ಯಾಚುರಲ್ ಸುರಂಗಗಳು ಕೂಡ ಇದೆ. ಸುರಂಗದಲ್ಲಿ ಅಡಗಿ ಕೂತಿದ್ದಾರೆ ಉಗ್ರರು. ಮತ್ತು ಭಾರತ ದೇಶದ ಮಿಲಿಟರಿಗೆ ಗೊತ್ತಾಗದಂತೆ ಸುರಂಗಗಳನ್ನು ಕೊರೆದು ಸುರಂಗದ ಮುಖಾಂತರ ಕಾಶ್ಮೀರಕ್ಕೆ ಪ್ರವೇಶ ಮಾಡ್ತಾ ಇದ್ದಾರೆ. ಇದೊಂದು ಕಡೆ ಆದ್ರೆ ಮತ್ತೊಂದು ಆಘಾತ ಏನಪ್ಪಾ ಅಂತಂದ್ರೆ, ಕಾಶ್ಮೀರದಲ್ಲಿ ನೆಲೆಸಿರುವ ಸ್ಲೀಪರ್ ಸೆಲ್ಸ್. ಆಕ್ರಮಿತ ಕಾಶ್ಮೀರದಿಂದ ಉಗ್ರಗಾಮಿಗಳು ಜಮ್ಮು ಕಾಶ್ಮೀರದ ಒಳಗೆ ಬರೋದಕ್ಕೆ ಈ ಸ್ಲೀಪರ್ ಸೆಲ್ಸ್ಗಳು ತುಂಬಾ ಸಹಾಯ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ, ಸ್ಲೀಪರ್ ಸೆಲ್ಸ್ ಆಗಿ ಕೆಲಸ ಮಾಡುತ್ತಿರುವವರಿಗೆ ಕಾಶ್ಮೀರದ ಒಳಗೆ ಏನೆಲ್ಲ ನಡೆಯುತ್ತಿದೆ ಎಲ್ಲಾ ಮಾಹಿತಿ ಇರುತ್ತೆ. ಸ್ಲೀಪರ್ ಸೆಲ್ಸ್ಗಳನ್ನು ಹುಡುಕೋದು ತುಂಬಾ ಕಷ್ಟ.
ಇವರು ತುಂಬಾ ನಾಜೂಕಾಗಿ ಕೆಲಸ ಮಾಡ್ತಾರೆ. ಜಮ್ಮು ಕಾಶ್ಮೀರದಲ್ಲಿ ಟೂರಿಸ್ಟ್ ಗೈಡ್ ಆಗಿ ಕೆಲಸ ಮಾಡ್ತಾ ಇರ್ಬೋದು, ಚಾಯ್ವಾಲ ಆಗಿ ಕೂಡ ವರ್ಕ್ ಮಾಡ್ತಾ ಇರ್ತಾರೆ, ಟ್ಯಾಕ್ಸಿ ಡ್ರೈವರ್ ಆಗಿ ಕೂಡ ವರ್ಕ್ ಮಾಡ್ತಾ ಇರ್ತಾರೆ. ಜನಗಳ ಮಧ್ಯೆ ಇದ್ದುಕೊಂಡೇ ದೇಶ ವಿರೋಧ ಚಟುವಟಿಕೆಗಳನ್ನು ನಡೆಸ್ತಾ ಇರ್ತಾರೆ. ಈ ಸ್ಲೀಪರ್ ಸೆಲ್ಸ್ ಉಗ್ರಗಾಮಿಗಳು ದಾಳಿ ಮಾಡೋದಿಲ್ಲ, ದಾಳಿ ಮಾಡೋದಕ್ಕೆ ಸಹಾಯ ಮಾಡ್ತಾರೆ. ಈ ಪ್ರವಾಸಿಗರ ಮೇಲೆ ದಾಳಿ ಆಗಿರೋದಕ್ಕೂ ಈ ಸ್ಲೀಪರ್ ಸೆಲ್ಸ್ಗಳೇ ಕಾರಣ. ಪ್ರವಾಸಿಗರ ಸುತ್ತಮುತ್ತ ಇರೋರೇ ಯಾರೋ ಒಬ್ರು ಇದನ್ನು ಮಾಡಿದ್ದಾರೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಆಕ್ರಮಿತ ಕಾಶ್ಮೀರದ ಗಡಿ ಭಾಗದಲ್ಲಿ ಸಾಕಷ್ಟು ಉಗ್ರ ಸಂಘಟನೆಗಳು ಹುಟ್ಟಿಕೊಂಡಿದೆ. ಈ ಉಗ್ರ ಸಂಘಟನೆಗಳ ಪೈಕಿ ಒಂದು ಸಂಘಟನೆ ಹೆಸರು the resistance front. ಈ ಒಂದು ಸಂಘಟನೆಯನ್ನು ನಡೆಸ್ತಾ ಇರೋದು ಲಷ್ಕರ್ ಇ ತೊಯ್ಬಾ ಉಗ್ರಗಾಮಿಗಳು. jammu kashmir ಏನಾದರೂ ಮೊದಲಿನಂತೆ ಆದರೆ ಬಹುಶಃ ಭಾರತ ದೇಶವೇ ಮಟಾಶಾಗಿ ಬಿಡುತ್ತೆ. ಸಾವಿರಾರು ಭಯೋತ್ಪಾದಕರು ದೇಶದೊಳಗೆ ನುಗ್ತಾರೆ, ಕಂಡ ಕಂಡ ಕಡೆ ಅಟ್ಯಾಕ್ ಆಗುತ್ತೆ. ಇದೆಲ್ಲ ಆಗಬಾರದು ಅಂತ ಆರ್ಟಿಕಲ್ 370 ರದ್ದು ಮಾಡಿದ್ದು. ಆದರೆ ಸ್ನೇಹಿತರೆ, ಈಗ ದಾಳಿ ಮಾಡಿದ ನಂತರ ಆರ್ಟಿಕಲ್ 370 ರದ್ದು ಮಾಡಿದ್ದು ಏನು ವರ್ಕೌಟ್ ಆಗಿಲ್ವಾ ಅಂತ ಅನುಮಾನ ಬರ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಭಾರತ ದೇಶದ ಟಾಪ್ ಕ್ವಾಲಿಟಿ ಸೇನೆ ಮತ್ತು ಕಮಾಂಡರ್ಗಳ ಸರ್ಪಗಾವಲಿದೆ. ಮತ್ತು ಕಾಶ್ಮೀರದಲ್ಲೇ 5 ನಿಮಿಷಕ್ಕೊಮ್ಮೆ ಪೆಟ್ರೋಲಿಂಗ್ ಬರ್ತಾ ಇರ್ತಾರೆ. ಪೆಟ್ರೋಲಿಂಗ್ ಅಂತಂದರೆ ಪೊಲೀಸ್ ವಾಹನಗಳು ಸೈರನ್ ಹಾಕೊಂಡು ಬರ್ತಾರೆ. ಇಷ್ಟೆಲ್ಲ ಇದ್ರೂ ಕೂಡ ಪ್ರವಾಸಿಗರ ಮೇಲೆ ಅಟ್ಯಾಕ್ ಆಗಿದೆ. ಉಗ್ರ ಬಂದು ಪ್ರವಾಸಿಗರ ಮೇಲೆ ಅಟ್ಯಾಕ್ ಮಾಡ್ತಾ ಇರುವಾಗ ಸೈನಿಕರು ಮತ್ತು ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು? ಅಟ್ಯಾಕ್ ಆಗಿ 26 ಜನ ಸತ್ತ ಮೇಲೆ ಸೈನಿಕರು ಮತ್ತು ಕಮಾಂಡರ್ಗಳು ಸ್ಥಳಕ್ಕೆ ಬರ್ತಾರೆ. ಇದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಸ್ನೇಹಿತರೆ, ಜಮ್ಮು ಕಾಶ್ಮೀರದಲ್ಲಿ ಪೆಹಲ್ಗಮ್ ಅಂತ ಒಂದು ಊರಿದೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಇದೇ ಪೆಹಲ್ಗಮ್ ಊರು. ಗಡಿ ಭಾಗದಿಂದ ಸ್ವಲ್ಪ ಒಳಗಡೆ ಇದೆ. ಆಗಾಗ ಪೆಹಲ್ಗಮ್ ಅಲ್ಲಿ ಉಗ್ರ ಚಟುವಟಿಕೆಗಳು ನಡೆಯುತ್ತಾ ಇರುತ್ತೆ. ಈ ಪೆಹಲ್ಗಮ್ ತುಂಬಾ ಪ್ರಸಿದ್ಧ ತಾಣ ಮತ್ತು ಅತಿ ಹೆಚ್ಚು ಪ್ರವಾಸಿಗರು ಈ ಪ್ರದೇಶಕ್ಕೆ ಬರ್ತಾರೆ. jammu kashmir ಟ್ರಿಪ್ಪಿಗೆ ಹೋದವರು ಪೆಹಲ್ಗಮ್ ಅನ್ನು ನೋಡಿಕೊಂಡೇ ವಾಪಸ್ ಬರೋದು. ಈ ಒಂದು ನಗರದಲ್ಲಿ ಸಾಕಷ್ಟು ರೆಸಾರ್ಟ್ಗಳು ಕೂಡ ಇದೆ. ಈ ಒಂದು ಪ್ರದೇಶದಿಂದ 5 ಕಿಲೋಮೀಟರ್ ದೂರ ಹೋದರೆ ಬೈಸರನ್ ವ್ಯಾಲಿ ಬರುತ್ತೆ. ಈ ಬೈಸರನ್ ವ್ಯಾಲಿ ಮತ್ತು ಪೆಹಲ್ಗಮ್ ಪ್ರಪಂಚದ ಎರಡನೇ ಸ್ವಿಟ್ಜರ್ಲ್ಯಾಂಡ್ ಅಂತ ಕರೀತಾರೆ. ಯಾಕಪ್ಪ ಅಂತಂದರೆ ಸ್ವಿಟ್ಜರ್ಲ್ಯಾಂಡಿನಲ್ಲಿ ಇರುವ ಸೇಮ್ ಜೆರಾಕ್ಸ್ ಕಾಪಿ ತರ ಈ ಪೆಹಲ್ಗಮ್ ಮತ್ತು ಬೈಸರನ್ ವ್ಯಾಲಿ ಇದೆ. ಹಿಮ ಪರ್ವತಗಳು, ನದಿಗಳು, ಶುದ್ಧ ಗಾಳಿ. ಇಲ್ಲಿಗೆ ಬಂದರೆ ಸ್ವರ್ಗಕ್ಕೆ ಬಂದ ಹಾಗೆ ಇರುತ್ತೆ. jammu kashmir ಪ್ರವಾಸಕ್ಕೆ ಬರುವ ಪ್ರವಾಸಿಗರ ಪೈಕಿ 90% ಪ್ರವಾಸಿಗರು ಇಲ್ಲಿಗೆ ಬರ್ತಾರೆ. ಸ್ನೇಹಿತರೆ, ಕಾಶ್ಮೀರದ ಪ್ರಮುಖ ಆದಾಯನೇ ಟೂರಿಸಂ. Kashmir ನಿಂತಿರೋದೇ ಪ್ರವಾಸಿಗರ ದುಡ್ಡಿನ ಮೇಲೆ. ಪ್ರವಾಸಿಗರನ್ನು ನಂಬಿಕೊಂಡು ಇಲ್ಲಿ ಸಾವಿರಾರು ಜನ ಜೀವನ ಮಾಡ್ತಾ ಇದ್ದಾರೆ. ಈಗೀಗ ಒಂದಿಷ್ಟು ಹೂಡಿಕೆಗಳು ಬರ್ತಾ ಇದೆ ಮತ್ತು ಹೊಸ ಹೊಸ ಉದ್ಯೋಗಗಳು ಕೂಡ ಬರ್ತಾ ಇದೆ. ಇದು ಕೂಡ ಪ್ರವಾಸಕ್ಕೆ ಸಂಬಂಧಪಟ್ಟಿದ್ದೆ. ಪ್ರತಿದಿನ ಪ್ರತಿ ವರ್ಷ ಜಮ್ಮು ಕಾಶ್ಮೀರದ ಪ್ರವಾಸಿಗರ ಸಂಖ್ಯೆ ಹೆಚ್ಚುತ್ತಾ ಇದೆ. ಹಾಗಾಗಿ ಹೂಡಿಕೆಗಳು ಜಾಸ್ತಿ ಆಗ್ತಾ ಇದೆ. ಕಾಶ್ಮೀರದ ಇನ್ಕಮ್ ಕೂಡ ಜಾಸ್ತಿ ಆಗ್ತಾ ಇದೆ. ಕಾಶ್ಮೀರದಲ್ಲಿ ಪ್ರವಾಸಿಗರ ಇನ್ಕಮ್ ಒಂದು ಬಿಟ್ರೆ ಬೇರೆ ಇನ್ಕಮ್ ಯಾವ್ದಪ್ಪ ಅಂತಂದ್ರೆ ಆಪಲ್ ಮತ್ತು ಡ್ರೈ ಫ್ರೂಟ್ ಮಾರಾಟದಿಂದ ಬರುತ್ತೆ. ಪೆಹಲ್ಗಾಮ್ಗೆ ಬರುವ ಪ್ರವಾಸಿಗರೆಲ್ಲರೂ ಬೈಸರನ್ಗೆ ಹೋಗ್ತಾರೆ. ಬೈಸರನ್ಗೆ ಹೋಗಬೇಕು ಅಂದ್ರೆ ನೀವು ಗಟ್ಟಿ ಮುಟ್ಟಾಗಿ ಇರಬೇಕು. ಅಲ್ಲಿಗೆ ಹೋಗೋದಕ್ಕೆ ವಾಹನದ ವ್ಯವಸ್ಥೆ ಇಲ್ಲ.
ವಾಹನಗಳು ಹೋಗೋದಕ್ಕೆ ಆಗಲ್ಲ. ಕಾಲು ನಡಿಗೆಯಲ್ಲಿ ಹೋಗಬೇಕು, ಇಲ್ಲ ಅಂದ್ರೆ ಕುದುರೆ ಏರಿ ಹೋಗಬೇಕು. ಈ ಬೈಸರನ್ ವ್ಯಾಲಿಗೆ ಮಾರ್ಚ್ ತಿಂಗಳ ಒಳಗೆ ಹೋದರೆ ಹಿಮದ ಜೊತೆ ಟೈಮ್ ಸ್ಪೆಂಡ್ ಮಾಡಬಹುದು. ಏಪ್ರಿಲ್ ನಂತರ ಹಿಮ ಹೋಗಿ ಹಸಿರು ಕಾಣುತ್ತೆ. ಇಂಥ ಒಂದು ಬೈಸರನ್ ವ್ಯಾಲಿಯಲ್ಲಿ ಮಧ್ಯಾಹ್ನ 2 ಗಂಟೆ ಸಮಯ ಆಗಿರುತ್ತೆ. ಪ್ರವಾಸಿಗರು ಖುಷಿ ಖುಷಿಯಿಂದ ಇರ್ತಾರೆ. ಪ್ರವಾಸಿಗರೆಲ್ಲರೂ ಬೈಸರನ್ ವ್ಯಾಲಿಯಲ್ಲಿ ಸಖತ್ ಎಂಜಾಯ್ ಮಾಡ್ತಾ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ಒಬ್ಬ ಉಗ್ರನಿಂದ ಗುಂಡಿನ ಮಳೆ ಆರಂಭ ಆಗುತ್ತೆ. ಅಲ್ಲಿದ್ದ ಸುಮಾರು 28ರಿಂದ 30 ಪ್ರವಾಸಿಗರಿಗೆ ಗುಂಡು ಬೀಳುತ್ತೆ. ಒಬ್ಬ ಪ್ರವಾಸಿಗನಿಗೆ ತಲೆಗೆ ಗುಂಡು ಬೀಳುತ್ತೆ, ಇನ್ನೊಬ್ಬನಿಗೆ ಎದೆಗೆ ಗುಂಡು ಬೀಳುತ್ತೆ, ಮತ್ತೊಬ್ಬನಿಗೆ ಕಾಲಿಗೆ ಬೀಳುತ್ತೆ. ಒಟ್ಟಿನಲ್ಲಿ 26 ಜನ ಪ್ರವಾಸಿಗರು ಪ್ರಾಣ ಕಳೆದುಕೊಳ್ತಾರೆ. ಇನ್ನು ಸಾವಿನ ಸಂಖ್ಯೆ ಹೆಚ್ಚಿದ್ದರೂ ಇರಬಹುದು ಅಂತ ಹೇಳ್ತಾ ಇದ್ದಾರೆ. ಮಿಲಿಟರಿ ಅವರಿಂದ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರಬೇಕು ಅಷ್ಟೆ. ಒಂದೇ ಸಮ ನಾನ್ ಸ್ಟಾಪ್ ಆಗಿ ಫೈರಿಂಗ್ ಮಾಡಿದ್ದ ಕಾರಣ ಪ್ರವಾಸಿಗರು ತಪ್ಪಿಸಿಕೊಳ್ಳೋದಕ್ಕೆ ಆಗಲಿಲ್ಲ. ಫೈರಿಂಗ್ ಮಾಡಿ ಉಗ್ರ ಪರಾರಿ ಆಗ್ತಾನೆ. ಗುಂಡಿನ ಸದ್ದು ನಿಂತ ಮೇಲೆ ಪ್ರವಾಸಿಗರ ರಕ್ಷಣೆಗೆ ಸ್ಥಳೀಯರು ಓಡೋಡಿ ಬರ್ತಾರೆ. ನಂತರ ಭದ್ರತಾ ಸಿಬ್ಬಂದಿಗಳು ಬರ್ತಾರೆ. ಎಲ್ಲ ಆದ್ಮೇಲೆ ಬಂದ್ರೆ ಏನ್ ಪ್ರಯೋಜನ? ಹೋದ ಪ್ರಾಣ ಮತ್ತೆ ವಾಪಸ್ ಬರಲ್ಲ. ಇಷ್ಟೆಲ್ಲ ಆಗ್ತಾ ಇದ್ರೂ ಬೈಸರನ್ ವ್ಯಾಲಿಯಲ್ಲಿ ಒಬ್ಬ ಸೆಕ್ಯೂರಿಟಿ ಪರ್ಸನ್ ಕೂಡ ಇರಲಿಲ್ವಾ? ಸ್ನೇಹಿತರೆ, ಹೈ ಸೆಕ್ಯೂರಿಟಿ ಇರಬೇಕಾಗಿದ್ದ ಈ ಬೈಸರನ್ ವ್ಯಾಲಿಯಲ್ಲಿ ಒಬ್ಬ ಸೆಕ್ಯೂರಿಟಿ ಪರ್ಸನ್ ಇಲ್ಲ ಅಂತಂದ್ರೆ ನಿಜವಾಗಿಯೂ ಬೇಜಾರಾಗುತ್ತೆ. ಸೆಕ್ಯೂರಿಟಿ ಸಿಬ್ಬಂದಿಗಳು ನಿರ್ಲಕ್ಷ್ಯ ಮಾಡಿದ್ರ ಅಥವಾ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಇದ್ರ ಟೆರರಿಸ್ಟ್ಗಳು ಬೈಸರನ್ ವ್ಯಾಲಿಗೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಈಗ ಸಾವಿರಾರು ಪ್ರಶ್ನೆಗಳು ಹುಟ್ಟುತ್ತಾ ಇದೆ. jammu kashmir ಸೇಫ್ ಇದೆ, ಟೂರಿಸಂಗೆ ಬನ್ನಿ ಅಂತ ಹೇಳಿದ ಮೇಲೆ ಸೆಕ್ಯೂರಿಟಿ ಕೊಡುವ ಜವಾಬ್ದಾರಿ ಗೋರ್ಮೆಂಟ್ ಆಗಿರುತ್ತೆ. ಸೆಕ್ಯೂರಿಟಿ ಕೊಡೋದಕ್ಕೆ ಆಗಲ್ಲ ಅಂತಂದ್ರೆ ಪೆಹಲ್ಗಾಮ್ ಮತ್ತು ಬೈಸರನ್ ವ್ಯಾಲಿ ಪ್ರದೇಶವನ್ನು ಟೂರಿಸಂ ಇಂದ ಹೊರ ಇಡಬೇಕು. ಗಾಡಿಗಳು ಹೋಗದಂತಹ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಸೆಕ್ಯೂರಿಟಿ ಸಿಸ್ಟಮ್ ಇದ್ದೇ ಇರುತ್ತೆ. ಯಾಕಪ್ಪ ಅಂತಂದ್ರೆ ಇಂಥ ಪ್ರದೇಶಗಳಲ್ಲಿ ಅನಾಹುತ ಆದ್ರೆ ಕಾಪಾಡೋದು ತುಂಬಾ ಕಷ್ಟ. ಈ ರೀತಿ ಇರುವಾಗ ಈ ಪ್ರದೇಶದಲ್ಲಿ ಸ್ವಲ್ಪ ಹೆಚ್ಚು ಸೆಕ್ಯೂರಿಟಿ ಇರಲೇಬೇಕು. ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಮವರೇ ನಮಗೆ ಮೋಸ ಮಾಡ್ಬಿಟ್ರ ಅಂತ ಅನಿಸ್ತಾ ಇದೆ. ಈ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ತಗೊಂಡು ಇದಕ್ಕೆ ಯಾರು ಕಾರಣ ಇದ್ದಾರೆ ಅವರನ್ನು ಶಿಕ್ಷಿಸಬೇಕು. ಪ್ರವಾಸಿಗರ ಪೈಕಿ ಕನ್ನಡದವರು ಕೂಡ ಇವತ್ತು ಪ್ರಾಣ ಕಳೆದುಕೊಂಡಿದ್ದಾರೆ. ಹೊಸದಾಗಿ ಮದುವೆಯಾಗಿದ್ದ ನವ ದಂಪತಿಗಳು ಕೂಡ ಹನಿಮೂನಿಗೆ ಕಾಶ್ಮೀರಕ್ಕೆ ಬಂದು ಪ್ರಾಣ ಕಳೆದುಕೊಂಡಿದ್ದಾರೆ. ಹನಿಮೂನ್ ಡೆತ್ ಮೂನ್ ಆಗಿ ಬದಲಾಗುತ್ತೆ ಅಂತ ಪಾಪ ಇವರು ಕನ್ಸಲ್ಲೂ ಕೂಡ ಯೋಚನೆ ಮಾಡಿರಲ್ಲ. ಪ್ರವಾಸಿಗರ ಪೈಕಿ ವಿದೇಶಿಗರು ಕೂಡ ಇದ್ರು, ವಿದೇಶಿಗರ ಪ್ರಾಣ ಕೂಡ ಕಳೆದುಕೊಂಡಿದ್ದಾರೆ ಅಂತ ತಿಳಿದು ಬಂದಿದೆ. ಬೈಸರನ್ ವ್ಯಾಲಿಯಲ್ಲಿ ಗಾಡಿಗಳು ಓಡಿಸೋದಕ್ಕೆ ಸಾಧ್ಯವಿಲ್ಲ. ಇಂಥ ಪ್ರದೇಶದಲ್ಲಿ ಸೆಕ್ಯೂರಿಟಿಯವರು ಇರಲೇಬೇಕು. ಹೀಗಿರುವಾಗ ಇಲ್ಲಿ ಸೆಕ್ಯೂರಿಟಿ ಸಿಸ್ಟಮ್ ಏನಾಯ್ತು? ಸೆಕ್ಯೂರಿಟಿ ಯಾಕೆ ನಿಯೋಜನೆ ಮಾಡಲಿಲ್ಲ? ಅಷ್ಟೊಂದು ಕೇರ್ಲೆಸ್ ಆಗಿಬಿಡ್ತಾ ಜಮ್ಮು ಕಾಶ್ಮೀರದ ಮಿಲಿಟರಿ ಸಿಸ್ಟಮ್? 26 ಜನ ಸತ್ತ ಮೇಲೆ ಸೆಕ್ಯೂರಿಟಿ ಬರ್ತಾರೆ ಅಂತಂದ್ರೆ yes, there is a something problem. ಭದ್ರತಾ ಸಿಬ್ಬಂದಿಗಳಲ್ಲೇ ಏನೋ ಒಂದು ಪ್ರಾಬ್ಲಮ್ ಇರಬೇಕು. 20 ವರ್ಷದಲ್ಲೇ ಇದು ಬಿಗ್ಗೆಸ್ಟ್ ಟೆರರ್ ಅಟ್ಯಾಕ್ ಅಂತಾನೆ ಹೇಳಲಾಗ್ತಾ ಇದೆ. ಉಗ್ರನಿಗಾಗಿ ಆಪರೇಷನ್ ಶುರು ಆಗಿದೆ.
ಉಗ್ರರನ್ನು ಹೊಡೆದಾಕ್ತಾರೆ, ಆದರೆ ಪ್ರಾಣ ಹೋದ ಪ್ರವಾಸಿಗರ ಗತಿ ಏನು? ಸ್ನೇಹಿತರೆ, ಪ್ರತಿ ಸಲನೂ ಇದೇ ಗೋಳು. ಉಗ್ರ ಬರ್ತಾನೆ, ಸಾಯಿಸ್ತಾನೆ, ನಂತರ ಸೈನಿಕರು ಹೋಗ್ತಾರೆ, ಉಗ್ರನನ್ನು ಸಾಯಿಸ್ತಾರೆ ಅಷ್ಟೇ. ಆದರೆ ಇದಕ್ಕೆ ಪರ್ಮನೆಂಟ್ ಅಂತ್ಯ ಮಾತ್ರ ಆಗ್ತಾ ಇಲ್ಲ. ಇದಕ್ಕೆ ಪರ್ಮನೆಂಟ್ ಅಂತ್ಯ ಇಲ್ಲ ಅಂತಂದ್ರೆ jammu kashmir, ಲಡಾಖ್ ಪ್ರವಾಸ ನಿಲ್ಲಿಸಬೇಕು. ಪ್ರವಾಸೋದ್ಯಮದಿಂದ ಈ ಪ್ರದೇಶವನ್ನು ತೆಗೆದು ಬಿಸಾಕಬೇಕು. ಜಮ್ಮು ಕಾಶ್ಮೀರದಲ್ಲಿ ಟೆರರಿಸ್ಟ್ಗಳು ಇದ್ದಾರೆ, ಇಲ್ಲಿ ಟೂರಿಸಂಗೆ ಬರಬೇಡಿ ಅಂತ ಹೇಳಿದ ಮೇಲೂ ಪ್ರವಾಸಿಗರು ಜಮ್ಮು ಕಾಶ್ಮೀರಕ್ಕೆ ಹೋಗಿ ಸತ್ತರೆ ಅದು ಪ್ರವಾಸಿಗರ ತಪ್ಪಾಗಿರುತ್ತೆ. jammu kashmir ಸೇಫ್ ಆಗಿ ಇದೆ, ಟೂರಿಸಂಗೆ ಬರಬಹುದು ಅಂತ ಹೇಳಿದ ಮೇಲೆ ಖಂಡಿತವಾಗಿಯೂ ಪ್ರವಾಸಿಗರು ಹೋಗೇ ಹೋಗ್ತಾರೆ. ಪ್ರವಾಸಿಗರನ್ನು ಸುರಕ್ಷಿತವಾಗಿ ಕಾಪಾಡೋ ಜವಾಬ್ದಾರಿ 100% ಸರ್ಕಾರದ್ದಾಗಿರುತ್ತೆ. ಈ ವಿಚಾರವಾಗಿ ಸರ್ಕಾರ ಫೇಲ್ ಆಗಿದೆ. ಮುಂಬರುವ ದಿನಗಳಲ್ಲಿ ಇದು ಮತ್ತೆ ರಿಪೀಟ್ ಆಗಬಾರದು ಅಂತಂದರೆ ಉಗ್ರರ ಅಂತ್ಯ ಆಗಬೇಕು. ಇಲ್ಲ ಅಂತಂದರೆ jammu kashmir ಮತ್ತು ಲಡಾಖ್ ಈ ಎರಡು ಕೇಂದ್ರಾಡಳಿತ ಪ್ರದೇಶವನ್ನು ಟೂರಿಸಮಿಂದ ಹೊರ ಇಡಬೇಕು. ಸ್ನೇಹಿತರೆ, ಉಗ್ರರ ದಾಳಿಗೆ ಬಲಿಯಾದ 26ಕ್ಕೂ ಹೆಚ್ಚು ಪ್ರವಾಸಿಗರ ಆತ್ಮಕ್ಕೆ ಶಾಂತಿ ಸಿಗಲಿ, ಇವರ ಸಾವಿಗೆ ನ್ಯಾಯ ಸಿಗಲಿ ಅಂತ ದೇವರಲ್ಲಿ ಬೇಡಿಕೊಳ್ಳೋಣ. ನೀವಿನ್ನೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.